ಎಲ್ಲರಿಗೂ ತರಗತಿಗೆ ಸ್ವಾಗತ. ಇಂದು ನಾವು ಭಾರತದ ರಾಷ್ಟ್ರಪತಿಯವರ ಬಗ್ಗೆ ನೋಡೋಣ. ಭಾರತದ ರಾಷ್ಟ್ರಪತಿ ಯಾರು? ಅಧ್ಯಕ್ಷರ ಆಯ್ಕೆ ಹೇಗೆ ಮಾಡುತ್ತಾರೆ? ರಾಷ್ಟ್ರಪತಿ ಚುನಾವಣೆಯಲ್ಲಿ ಯಾರು ಭಾಗವಹಿಸುವುದಿಲ್ಲ? ರಾಷ್ಟ್ರಪತಿಯವರ ಅಧಿಕಾರಾವಧಿ ಎಷ್ಟು? ರಾಷ್ಟ್ರಪತಿಗಳ ಅರ್- ಅರ್ಹತೆಗಳೇನು? ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧಿಸುವ ಅಭ್ಯರ್ಥಿಗೆ ಕೆಲವು ಷರತ್ತುಗಳಿವೆ. ಷರತ್ತುಗಳೇನಂತ ನೋಡೋಣ. ರಾಷ್ಟ್ರಪತಿಗಳ ವಿರುದ್ಧ ದೋಷಾರೋಪಣೆ ಮಾಡುವ ವಿಧಾನ ಏನಿದೆ, ಅದರ ಬಗ್ಗೆ ಮಾಹಿತಿ ನೋಡೋಣ. ರಾಷ್ಟ್ರಪತಿ ಹುದ್ದೆ ಖಾಲಿ ಇರಬಹುದೇ? ಭಾರತದ ರಾಷ್ಟ್ರಪತಿಗಳ ಅಧಿಕಾರ ಮತ್ತು ಕಾರ್ಯಗಳು, ಹೀಗೆ ಇನ್ನಿತರ ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ನೋಡೋಣ. ಒಂದೇ ನೋಡ್ರಿ, ಭಾರತದ ರಾಷ್ಟ್ರಪತಿ ಯಾರು? ಭಾರತ ರಾಷ್ಟ್ರಪತಿಯವರನ್ನು ಭಾರತದ ರಾಷ್ಟ್ರಪತಿಗಳು ರಾಷ್ಟ್ರದ ಮುಖ್ಯಸ್ಥರು. ಭಾರತ ರಾಷ್ಟ್ರಪತಿ ರಾಷ್ಟ್ರದ ಮುಖ್ಯಸ್ಥರು. ಅವರು ಭಾರತದ ಪ್ರಥಮ ಪ್ರಜೆಯಾಗಿರ್ತಾರೆ. ರಾಷ್ಟ್ರದ ಒಗ್ಗಟ್ಟು, ಏಕತೆ ಮತ್ತು ಸಮಗ್ರತೆಯ ಸಂಕೇತವಾಗಿದ್ದಾರೆ. ಅವರು ಉಪಾಧ್ಯಕ್ಷರು, ಪ್ರಧಾನಮಂತ್ರಿಗಳು, ಮಂತ್ರಿಮಂಡಲ, ಭಾರತ ಅಟಾರ್ನಿ ಜನರಲ್ ಅವರೊಂದಿಗೆ ಕೇಂದ್ರ ಕಾರ್ಯಾಂಗದ ಭಾಗವಾಗಿದ್ದಾರೆ. ನಮ್ಮ ಸಂವಿಧಾನದಲ್ಲಿ ಏನಂತಂದ್ರೆ, ಒಂದು ನಿಮಿಷ, ನಮ್ಮ ಸಂವಿಧಾನದಲ್ಲಿ ಭಾಗ ಐದು ಭಾಗ ಐದು ಏನಂತಂದ್ರೆ ಕೇಂದ್ರ ಕಾರ್ಯಾಂಗದ ಬಗ್ಗೆ ಹೇಳುತ್ತದೆ. ಕೇಂದ್ರ ಕಾರ್ಯಾಂಗ ಇದರಲ್ಲಿ ಏನಂತಂದ್ರೆ ಕೇಂದ್ರ ಕಾರ್ಯಾಂಗದಲ್ಲಿ ಈಗ ಹೇಳಿದಾಗೆ ಉಪ ಅಧ್ಯಕ್ಷರು, ಉಪಾಧ್ಯಕ್ಷರು ಉಪಾಧ್ಯಕ್ಷರು, ಅಧ್ಯಕ್ಷರು, ಪ್ರಧಾನಮಂತ್ರಿಗಳು, ಮಂತ್ರಿಮಂಡಲ, ಭಾರತ ಅಟಾರ್ನಿ ಜನರಲ್ ಮತ್ತು ಹಾಗೂ ಅಡ್ವೊಕೇಟ್ ಅಡ್ವೊಕೇಟ್ ಬರಲ್ಲ, ಅಟಾರ್ನಿ ಜನರಲ್. ನೆಕ್ಸ್ಟ್ ಏನಂತಂದ್ರೆ ಸಿ ಎ ಜಿ ಅವರು, ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಅವರು ಒಳಗೊಂಡ ಒಂದು ಭಾಗವಾಗಿದೆ. ಎಷ್ಟನೇ ಭಾಗ ಅದ್ರಿ? ಎಷ್ಟನೇ ಭಾಗ ಅಂತಂದ್ರೆ ಐದನೇ ಭಾಗದಲ್ಲಿ, ಐದನೇ ಭಾಗ ನಮ್ಮ ಸಂವಿಧಾನದ ಐದನೇ ಭಾಗ ಏನಂತಂದ್ರೆ ಕೇಂದ್ರ ಕಾರ್ಯಾಂಗದ ಬಗ್ಗೆ ಹೇಳ್ತದೆ. ಕೇಂದ್ರ ಕಾರ್ಯಾಂಗದ ಬಗ್ಗೆ ಹೇಳ್ತದೆ. ಇಲ್ಲಿ ವಿಧಿಗಳೇನಂತಂದ್ರೆ ಐವತ್ತು ಎರಡರಿಂದ ಎರಡು ನೂರ ಮೂವತ್ತೇಳು ವಿಧಿಯವರೆಗೆ ಒಳಗೊಂಡಿದೆ. ಇಲ್ಲಿ ರಾಷ್ಟ್ರಪತಿಯವರ ಬಗ್ಗೆ ಏನಂತಂದ್ರೆ ರಾಷ್ಟ್ರಪತಿಯವರ ಬಗ್ಗೆ ರಾಷ್ಟ್ರಪತಿಯವರ ರಾಷ್ಟ್ರಪತಿಯವರ ಬಗ್ಗೆ ತಿಳಿಸುವ ವಿಧಿಗಳೇನಂತಂದ್ರೆ ಐವತ್ತೆರಡರಿಂದ ಅರವತ್ತೆರಡರವರೆಗೆ.
ರಾಷ್ಟ್ರಪತಿ ಇರಬೇಕಂತ ಹೇಳೋದು ಎಷ್ಟನೇ ವಿಧಿ ಹೇಳ್ತಂದ್ರೆ ಐವತ್ತೆರಡನೇ ವಿಧಿ ಏನಂತಂದ್ರೆ ನಮ್ಮ ಭಾರತ ದೇಶಕ್ಕೆ ಒಬ್ಬ ರಾಷ್ಟ್ರಪತಿಯವರು ಇರಬೇಕಂತ ಹೇಳ್ತಾರೆ. ನಮ್ಮ ಗಣತಂತ್ರ ವ್ಯವಸ್ಥೆಯ ಮುಖ್ಯಸ್ಥರಾಗಿರುತ್ತಾರೆ ಮತ್ತು ಭಾರತದ ಪ್ರಥಮ ಪ್ರಜೆಯಾಗಿರುತ್ತಾರೆ. The first citizen of India, ಪ್ರಥಮ ಪ್ರಜೆ, ಫಸ್ಟ್ ಸಿಟಿಜನ್ ಆಫ್ ಇಂಡಿಯಾ ಅಂತ ಕರಿತೇವೆ ಐವತ್ತೆರಡನೇ ವಿಧಿ ಪ್ರಕಾರ. ಇವ್ರೇನಂತಂದ್ರೆ ಐವತ್ತ್ಮೂರನೇ ವಿಧಿ ಪ್ರಕಾರ ಏನಂತಂದ್ರೆ ಕಾರ್ಯಾಂಗದ ಮುಖ್ಯಸ್ಥರಾಗಿರುತ್ತಾರೆ. ಕಾರ್ಯಾಂಗದ ಮುಖ್ಯಸ್ಥರಾಗಿರುತ್ತಾರೆ. ಕಾರ್ಯಾಂಗದ ಮುಖ್ಯಸ್ಥರಾಗಿರುತ್ತಾರೆ. ಈಗ ನೋಡಿ, ಎರಡು ವಿಧಿಗಳನ್ನು ನೋಡಿದ್ವಿ. ಏನಂತಂದ್ರೆ ಒಂದನೇ ವಿಧಿ, ಎರಡನೇ ಐವತ್ತೆರಡನೇ ವಿಧಿ ಏನು ಹೇಳ್ತಂತಂದ್ರೆ ರಾಷ್ಟ್ರಪತಿಯವರ ಹುದ್ದೆಯ ಬಗ್ಗೆ ಹೇಳ್ತದೆ. ಮತ್ತೇನಂತಂದ್ರೆ ಐವತ್ಮೂರು ಏನಂದ್ರೆ ರಾಷ್ಟ್ರಪತಿಯವರು ಕಾರ್ಯಾಂಗದ ಮುಖ್ಯಸ್ಥರಾಗಿರುತ್ತಾರೆ. ನೆಕ್ಸ್ಟ್ ಗೊತ್ತಾಯ್ತಲ್ರಿ, ರಾಷ್ಟ್ರಪತಿಯವರು ಯಾರಂತಂದ್ರೆ ಅವರ ಸಂವಿಧಾನದಲ್ಲಿ ಅವರ ಉಲ್ಲೇಖ ಏನಿದೆ. ಈ ರಾಷ್ಟ್ರಪತಿಯವರ ಅಧ್ಯಕ್ಷರನ್ನು ಅವರು ಯಾವ ರೀತಿಯನ್ನು ಆಯ್ಕೆ ಮಾಡುತ್ತೇವೆ? ಭಾರತದ ರಾಷ್ಟ್ರಪತಿಯವರನ್ನು ನಾವು ನೇರವಾದ ಚುನಾವಣೆ ಮೂಲಕ ಆಯ್ಕೆ ಮಾಡಲ್ಲ. ಯಾಕಂದ್ರೆ ಯಾಕಂದ್ರೆ ಸರ್ಕಾರದ ಮುಖ್ಯಸ್ಥರಾದ ಪ್ರೈಮ್ ಮಿನಿಸ್ಟರ್ ಅಥವಾ ಪ್ರಧಾನಮಂತ್ರಿಯವರನ್ನು ಆಯ್ಕೆ ಮಾಡಿರ್ತೀವಿ. ಆದ್ದರಿಂದ ಏನಂತಂದ್ರೆ ಇವರನ್ನು ರಾಷ್ಟ್ರಪತಿಯವರನ್ನು ಆಯ್ಕೆ ಮಾಡಿದರೆ ಎರಡು ಹುದ್ದೆಗಳು ಸಮಾನವಾಗಿರುತ್ತವೆ. ಆದ್ದರಿಂದ ಏನಂತಂದ್ರೆ ನಾವು ರಾಷ್ಟ್ರಪತಿಯವರ ನೇರ ಚುನಾವಣೆ ಮುಖಾಂತರ ಆಯ್ಕೆ ಮಾಡಲ್ಲ, ಇವರನ್ನು ಚುನಾವಣೆ ಕಾಲೇಜ್ ಅವರ ಮುಖಾಂತರ ಆಯ್ಕೆ ಮಾಡುತ್ತೇವೆ. ನೆಕ್ಸ್ಟ್ ಹೇಳ್ತೀನಿ ಚುನಾವಣಾ ಕಾಲೇಜಲ್ಲಿ ಯಾರು ಬರ್ತಾರೆ ಅಂತ. ರಾಷ್ಟ್ರಪತಿ ಚುನಾವಣೆ ಜವಾಬ್ದಾರರಾಗಿರುವ ಚುನಾವಣಾ ಕಾಲೇಜು ಚುನಾಯಿತ ಸದಸ್ಯರನ್ನು ಒಳಗೊಂಡಿದೆ. ಇಲ್ಲಿ ಏನಂತಂದ್ರೆ ಚುನಾ ಚುನಾವಣಾ ಕಾಲೇಜ್ ಒಳಗೆ ಯಾರು ಬರ್ತಾರೆ ಅಂದ್ರೆ ಲೋಕಸಭೆ ಅಥವಾ ರಾಜ್ಯಸಭೆ ಪ್ಲಸ್ ರಾಜ್ಯ ಶಾಸಕಾಂಗ ಸಭೆಗಳು, ಶಾಸಕ ಮಂಡಳಿಗಳಿಗೆ ಮಾ ಯಾವುದೇ ಪಾತ್ರವಿಲ್ಲ. ಇಲ್ಲೇನಂತಂದ್ರೆ ಶಾಸಕ ಮಂಡಳಿ ಅಂತಂದ್ರೆ ವಿಧಾನ ಪರಿಷತ್ತು. ವಿಧಾನ ಪರಿಷತ್ತು ವಿಧಾನ ಪರಿಷತ್ತು ಏನಂತಂದ್ರೆ ಇಲ್ಲಿ ಏನಂತಂದ್ರೆ ಯಾವುದೇ ಒಂದು ಅಧಿಕಾರವಿಲ್ಲ. ವಿಧಾನ ಪರಿಷತ್ತು ಇಲ್ಲಿ ಭಾಗವಹಿಸುವುದಿಲ್ಲ. ಇಲ್ಲಿ ಭಾಗವಹಿಸುವುದಂದ್ರೆ ಸಂಸತ್ತು. ಸಂಸತ್ತು ಅಂದ್ರೆ ಲೋಕಸಭೆ ಮತ್ತು ರಾಜ್ಯಸಭೆ, ಮತ್ತೇನಂದ್ರೆ ರಾಜ್ಯ ಶಾಸ ರಾಜ್ಯಗಳ ಶಾಸಕಾಂಗ ಸಭೆಗಳು ಅಂದ್ರೆ ವಿಧಾನಸಭೆ ಮಾತ್ರ. ವಿಧಾನಸಭೆ ಇಲ್ಲಿ ಏನಂತಂದ್ರೆ ಒನ್ಲಿ ಏನಂದ್ರೆ ಚುನಾಯಿತ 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 ಸದಸ್ಯರು ಮಾತ್ರ ಏನಂತಂದ್ರೆ ಮತದಾನವನ್ನು ಮಾಡುತ್ತಾರೆ. ಮತ್ತೇನಂದ್ರೆ ದೆಹಲಿ ಮತ್ತು ಪುದುಚೇರಿಗಳ ಕೇಂದ್ರ ಪ್ರದೇಶಗಳ ಶಾಸಕಾಂಗ ಸಭೆಗಳು ಭಾಗವಹಿಸ್ತವೆ. ಈ ಕೇಂದ್ರ ಪ್ರದೇಶಗಳು ಭಾಗವಹಿಸ್ಬೇಕಂತೇಳಿ ಒಂದು ತಿದ್ದುಪಡಿ ಇದೆ. ಯಾವುದೇ ಅಂದರೆ ಎಪ್ಪತ್ತನೇ ತಿದ್ದುಪಡಿ. ಎಪ್ಪತ್ತನೇ ತಿದ್ದುಪಡಿ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಬರುತ್ತದೆ. ಈ ತಿದ್ದುಪಡಿ ಮುಖಾಂತರ ಏನಂತಂದ್ರೆ ದೆಹಲಿ ಮತ್ತು ಪುದುಚೇರಿ ಕೇಂದ್ರ ಪ್ರದೇಶಗಳಿಗೆ ಏನಂತಂದ್ರೆ ರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗವಹಿಸಲು ಅವಕಾಶವನ್ನು ಮಾಡಿಕೊಟ್ಟಿದೆ. ನೆಕ್ಸ್ಟು ಈಗ ನೋಡಿ, ನಾವೇನಂತಂದ್ರೆ ಆರ್ಟಿಕಲ್ ನೋಡೋಣ. ಸಂವಿಧಾನ ಆರ್ಟಿಕಲ್ ಏನಿದೆ ಅಂತಂದ್ರೆ ಐವತ್ನಾಲ್ಕನೇ ವಿಧಿ ಏನು ಹೇಳ್ತಂತಂದ್ರೆ ಚುನಾವಣೆ ಬಗ್ಗೆ ಹೇಳ್ತದೆ. ಚುನಾವಣೆ, ರಾಷ್ಟ್ರಪತಿಯವರ ಚುನಾವಣೆ ಬಗ್ಗೆ ಹೇಳ್ತದೆ. ಐವತ್ತೈದು ಏನಂತಂದ್ರೆ ರಾಷ್ಟ್ರಪತಿಯವರ ಚುನಾವಣೆಯ ವಿಧಿವಿಧಾನಗಳು, ವಿಧಿವಿಧಾನಗಳು ಯಾವ ರೀತಿ ಅವರನ್ನು ಆಯ್ಕೆ ಮಾಡಬೇಕು, ವಿಧಿವಿಧಾನಗಳು. ಮೊದಲೇ ನೋಡಿದಂಗೆ ಐವತ್ತೆರಡು ಏನಂತಂದ್ರೆ ರಾಷ್ಟ್ರಪತಿ ಹುದ್ದೆಯವರ ಸೃಷ್ಟಿಸ್ತದ. ಐವತ್ಮೂರು ಅಂದರೆ ಕಾರ್ಯಾಂಗದ ಮುಖ್ಯಸ್ಥರಾಗಿರ್ತಾರೆ. ಐವತ್ನಾಲ್ಕು ಅಂದರೆ ಚುನಾವಣೆ ವಿಧಿವಿಧಾನ, ಚುನಾವಣೆಯ ಬಗ್ಗೆ ಹೇಳ್ತದೆ. ಚುನಾವಣೆಯಲ್ಲಿ ಯಾರು ಭಾಗವಹಿಸ್ತಾರ? Electoral college. Electoral college ಅಂತಂದ್ರೆ ಯಾರು ಬರ್ತಾರೆ? ಸಂಸತ್ತು, ಸಂಸತ್ತು ಮತ್ತು ವಿಧಾನಸಭೆ ಸದಸ್ಯರು, ವಿಧಾನಸಭೆ ಸದಸ್ಯರು ಮತ್ತು ಕೇಂದ್ರ ಪ್ರದೇಶ ಅಂತಂದ್ರೆ ದೆಹಲಿ ಮತ್ತು ಪುದುಚೇರಿ. ದೆಹಲಿ ಮತ್ತು ಪುದುಚೇರಿ ಅಂದರೆ ಎಪ್ಪತ್ತನೇ ತಿದ್ದುಪಡಿ ಮುಖಾಂತರ ಏನಂತಂದ್ರೆ ಅವಕಾಶವನ್ನು ಮಾಡಿಕೊಡಲಾಗಿತ್ತು. ನೆಕ್ಸ್ಟ್ ಏನಂತಂದ್ರೆ ರಾಷ್ಟ್ರಪತಿ ಚುನಾವಣೆಯಲ್ಲಿ ಯಾರು ಭಾಗವಹಿಸುವುದಿಲ್ಲ, ಆಲ್ರೆಡಿ ಹೇಳಿದ್ದೀನಿ ಈಗ. ಯಾರಂತಂದ್ರೆ ರಾಜ್ಯಸಭೆಯ ನಾಮನಿರ್ದೇಶಿತ ಸದಸ್ಯರು ಹನ್ನೆರಡು ಮಂದಿಯನ್ನು ಆಯ್ಕೆ ಮಾಡ್ತಾರೆ. ಎಷ್ಟನೇ ಅಂದ್ರೆ ಆರ್ಟಿಕಲ್ ಅಂತಂದ್ರೆ ಎಂಬತ್ತನೇ ಆರ್ಟಿಕಲ್ ಪ್ರಕಾರ, ವಿಧಿ ಪ್ರಕಾರ ಏನಂತಂದ್ರೆ ರಾಷ್ಟ್ರಪತಿಯವರು ರಾಜ್ಯಸಭೆಯ ನಾಮನಿರ್ದೇಶನ ಮಾಡ್ತಾರೆ. ಕೆಲವೊಂದು ಕ್ಷೇತ್ರದಲ್ಲಿ ಪರಿಣಿತಿಯರ ಅವರನ್ನು ಆಯ್ಕೆ ಮಾಡ್ತಾರೆ. ರಾಜ್ಯ ವಿಧಾನಸಭೆಗಳ ನಾಮನಿರ್ದೇಶಿತ ಸದಸ್ಯರು, ಅಲ್ಲಿ ರಾಜ್ಯಸಭೆ ಮತ್ತು ರಾಜ್ಯ ವಿಧಾನಸಭೆಗಳ ನಾಮನಿರ್ದೇಶಿತ ಸದಸ್ಯರು. ಒಟ್ಟಾರೆ ಅಂದರೆ ನಾಮನಿರ್ದೇಶಿತ ಸದಸ್ಯರು ಮಾತ್ರ ಭಾಗವಹಿಸುವುದಿಲ್ಲ ಎಲ್ಲಿ ಅಂದ್ರೆ ರಾಷ್ಟ್ರಪತಿಯವರ ಚುನಾವಣೆಯಲ್ಲಿ. ಎಷ್ಟಂದ್ರೆ ದ್ವಿಸದಸ್ಯ ಶಾಸಕಾಂಗಗಳಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರು, ಚುನಾಯಿತ ಮತ್ತು ನಾಮನಿರ್ದೇಶಿತ ಸದಸ್ಯರು ಇಬ್ಬರು ಭಾಗವಹಿಸುವುದಿಲ್ಲ. ವಿಧಾನ ಪರಿಷತ್ ಇದೆಯಲ್ಲ, ವಿಧಾನ ಪರಿಷತ್ತು ಒಟ್ಟು ಭಾಗವಹಿಸುವುದಿಲ್ಲ. ಅಲ್ಲಿ ನಾಮನಿರ್ದೇಶಿತ ಇರಲಿ ಮತ್ತು ಚುನಾಯಿತವಿರಲಿ. ದೆಹಲಿ ಮತ್ತು ಪುದುಚೇರಿ ಕೇಂದ್ರ ಪ್ರದೇಶಗಳ ನಾಮನಿರ್ದೇಶಿತ ಸದಸ್ಯರು. ಒಟ್ಟಾರೆಯಾಗಿ ಏನಂತಂದರೆ ನಾಮನಿರ್ದೇಶಿತ ಸದಸ್ಯರುಗಳು ರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗವಹಿಸುವುದಿಲ್ಲ. ರಾಷ್ಟ್ರಪತಿಯವರ ಅಧಿಕಾರಾವಧಿ ಸಂವಿಧಾನದ ಐವತ್ತಾರನೇ ವಿಧಿ ಏನಂತಂದ್ರೆ ರಾಷ್ಟ್ರಪತಿಯವರ ಅಧಿಕಾರಾವಧಿ ಬಗ್ಗೆ ಹೇಳ್ತದೆ. ಇವರೇನಂದ್ರೆ ಐದು ವರ್ಷ ಅವಧಿ ಇರುತ್ತದೆ. ಒಮ್ಮೆ ಅಧ್ಯಕ್ಷರಾಗಿ ಆಯ್ಕೆಯಾದ ನಂತರ ಅವರು ಐದು ವರ್ಷಗಳ ಕಾಲ ಅಧಿಕಾರದಲ್ಲಿರುತ್ತಾರೆ. ಹೊಸ ಚುನಾವಣೆ ನಡೆದಿಲ್ಲ, ಅಲ್ಲಿಯವರೆಗೆ ಹೊಸ ಅಧ್ಯಕ್ಷರು ಆಯ್ಕೆಯಾಗಿಲ್ಲದ ಕಾರಣ ಐದು ವರ್ಷಗಳ ಪೂರ್ಣ ನಂತರ ಅವರು ಅಧಿಕಾರದಲ್ಲಿರುತ್ತಾರೆ. ಈ ಏನಂದ್ರೆ ಹೊಸ ಅಧ್ಯಕ್ಷರುಗಳನ್ನು ಆಯ್ಕೆ ಆಗಿಲ್ಲ ಅಂದ್ರೆ ಮಾಡ್ಲಿಕ್ಕಂದ್ರೆ ಇವರು ಐದು ವರ್ಷ ಪೂರ್ಣಗೊಂಡ ನಂತರನೂ ಕೂಡ ಅಧಿಕಾರದಲ್ಲಿ ಇರುತ್ತಾರೆ. ಅವರನ್ನು ಮತ್ತೆ ಆಯ್ಕೆ ಮಾಡಬಹುದು ಮತ್ತು ಮರು ಆಯ್ಕೆಗೆ ಯಾವುದೇ ಮಿತಿ ಇಲ್ಲ. ಯಾವುದೇ ಆರ್ಟಿಕಲ್ ಅಂತಂದ್ರೆ ಐವತ್ತೇಳನೇ ಆರ್ಟಿಕಲ್ ಅಂತಂದ್ರೆ ಮರು ಚುನಾವಣೆಗೆ ಅರ್ಹತೆ ಬಗ್ಗೆ ಹೇಳ್ತದೆ. ಮರು ಚುನಾವಣೆಗೆ ಅರ್ಹತೆ, ಮರು ಚುನಾವಣೆಗೆ ಅರ್ಹತೆ ಬಗ್ಗೆ ಹೇಳುತ್ತದೆ. ಇಲ್ಲೇನಂದ್ರೆ ಭಾರತ ರಾಷ್ಟ್ರಪತಿಯವರು ಮಿತಿ ಇಲ್ಲ, ಆಯ್ಕೆಗೆ ಮಿತಿ ಇಲ್ಲ. ಇವರು ಎಷ್ಟು ಬೇಗ ಬೇಕಾದರೂ ರಾಷ್ಟ್ರಪತಿಯವರ ರಾಷ್ಟ್ರಪತಿ ಸ್ಥಾನಕ್ಕೆ ಆಯ್ಕೆ ಆಗಬಹುದು. ಆದರೆ ಅಮೇರಿಕಾದಲ್ಲಿ ಎರಡು ಬಾರಿ ಮಾತ್ರ, ಅಮೇರಿಕಾದಲ್ಲಿ ಎರಡು ಬಾರಿ ಮಾತ್ರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾರೆ.
ರಾಷ್ಟ್ರಪತಿಯವರ ಅರ್ಹತೆಗಳು ಸಂವಿಧಾನದ ಐವತ್ತೆಂಟನೇ ವಿಧಿ ಐವತ್ತೆಂಟನೇ ವಿಧಿ ಏನು ಹೇಳ್ತಂದ್ರೆ ರಾಷ್ಟ್ರಪತಿಯವರ ಅರ್ಹತೆಗಳ ಬಗ್ಗೆ ಹೇಳ್ತಾರೆ. ರಾಷ್ಟ್ರಪತಿಯವರು ಭಾರತದ ಪ್ರಜೆಯಾಗಿರಬೇಕು. ಅವರ ಕನಿಷ್ಠ ವಯಸ್ಸು ಮೂವತ್ತೈದು ವರ್ಷ ಆಗಿರಬೇಕು. ಲೋಕಸಭೆಯ ಸದಸ್ಯರಾಗಿರಲು ಆಯ್ಕೆಯಾಗಲು ಅವರು ಅರ್ಹತೆ ಪಡೆಯಬೇಕು. ಅವರು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಯಾವುದೇ ಸಾರ್ವಜನಿಕ ಪ್ರಾಧಿಕಾರದ ಅಡಿಯಲ್ಲಿ ಲಾಭದಾಯಕ ಹುದ್ದೆಯನ್ನು ಹೊಂದಿರಬಾರದು. ಏನು ನೋಡ್ರಿ, ಅರ್ಹತೆಗಳೇನೆಂದರೆ ಭಾರತದ ಪ್ರಜೆ ಆಗಿರಬೇಕು, ಕನಿಷ್ಠ ಮೂವತ್ತೈದು ವರ್ಷ ಆಗಿರಬೇಕು, ಲೋಕಸಭೆಯ ಸದಸ್ಯರಾಗಿ ಆಯ್ಕೆಯಾಗಲು ಅವರ ಅರ್ಹತೆ ಹೊಂದಿರಬೇಕು, ಯಾವುದೇ ಲಾಭದಾಯಕ ಹುದ್ದೆಯನ್ನು ಹೊಂದಿರಬಾರದು. ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧಿಸುವ ಅಭ್ಯರ್ಥಿಗೆ ಕೆಲವು ಷರತ್ತುಗಳಿವೆ. ಇದೇನಂದ್ರೆ ಆರ್ಟಿಕಲ್ ಏನಂತಂದ್ರೆ ಸಂವಿಧಾನದಲ್ಲಿ ಐವತ್ತೊಂಬತ್ತನೇ ಆರ್ಟಿಕಲ್ ಹೇಳುತ್ತದೆ. ಅವರು ಲೋಕಸಭೆ, ರಾಜ್ಯಸಭೆ ಸದಸ್ಯರಾಗಲು ಸಾಧ್ಯವಿಲ್ಲ. ಅವರು ಯಾವುದೇ ಸದನದ ಸದಸ್ಯರಾಗಿದ್ದರೆ ಅವರು ರಾಷ್ಟ್ರಪತಿ ಅಧಿಕಾರ ವಹಿಸಿಕೊಂಡ ಮೊದಲ ದಿನದ ಸ್ಥಾನ ಖಾಲಿ ಮಾಡಬೇಕು. ಈಗೇನಂದ್ರೆ ಒಬ್ಬ ವ್ಯಕ್ತಿಯನ್ನು ರಾಷ್ಟ್ರಪತಿಯಾಗಿ ಚುನಾಯಿ ಚುನಾಯಿತ ಅಥವಾ ನಾಮಕರಣದ ಮುಖಾಂತರ ಏನಂತಂದ್ರೆ ರಾಷ್ಟ್ರಪತಿಯಾಗಿ ಆಯ್ಕೆ ಮಾಡಿದ್ವಿ ಅಂತಂದ್ರೆ ಅವರು ಲೋಕಸಭೆ ಅಥವಾ ರಾಜ್ಯಸಭೆ ಸದಸ್ಯರಾಗಿದ್ದರೆ ಅಂದ್ರೆ ಆ ಸ್ಥಾನದಿಂದ ಏನಂತಂದ್ರೆ ಖಾಲಿ ಮಾಡಬೇಕಾಗ್ತದೆ. ಅವರು ಯಾವುದೇ ಲಾಭದಾಯಕ ಹುದ್ದೆಯನ್ನು ಹೊಂದಿರಬಾರದು, ಆಲ್ರೆಡಿ ನೋಡಿದ್ದೀವಿ. ಅವರ ನಿವಾಸಕ್ಕೆ ಬಾಡಿಗೆ ಪಾವತಿ ಇಲ್ಲದೆ ರಾಷ್ಟ್ರಪತಿ ಭವನವನ್ನು ಒದಗಿಸಲಾಗಿದೆ. ರಾಷ್ಟ್ರಪತಿಯವರಿಗೆ ರಾಷ್ಟ್ರಪತಿ ಭವನ ಒದಗಿಸಲಾಗಿದೆ. ಯಾವುದೇ ಒಂದು ಬಾಡಿಗೆ ಪಾವತಿ ಪಾವತಿಯನ್ನು ಮಾಡುವುದಿಲ್ಲ ಯಾರು ರಾಷ್ಟ್ರಪತಿಯವರು, ಉಚಿತವಾಗಿರುತ್ತದೆ. ರಾಷ್ಟ್ರಪತಿ ಭವನ ಅಂದ್ರೆ ಮೂರು ನಿವಾಸಗಳಿವೆ. ರಾಷ್ಟ್ರಪತಿಯವರು ಮೂರು ನಿವಾಸಗಳಿವೆ. ನಿಂದ್ರೆ ನೋಡೋಣ. ರಾಷ್ಟ್ರಪತಿಯವರು ಮೂರು ನಿವಾಸಗಳಿವೆ. ರಾಷ್ಟ್ರಪತಿ ಭವನ ಒಂದು, ರಾಷ್ಟ್ರಪತಿ ಭವನ ಇವರು ಅಧಿಕೃತ ನಿವಾಸವಾಗಿರುತ್ತೆ. ಅಧಿಕೃತ ನಿವಾಸ ಇರೋದು ದೆಹಲಿಯಲ್ಲಿ, ನವದೆಹಲಿಯಲ್ಲಿ ಇರೋದು. ಇನ್ನೊಂದು ಏನಂದ್ರೆ ರಾಷ್ಟ್ರಪತಿಯವರ ನಿವಾಸ ಏನಂತಂದ್ರೆ ಶಿಮ್ಲಾದಲ್ಲಿದೆ, ಶಿಮ್ಲಾದಲ್ಲಿದೆ. ನೆಕ್ಸ್ಟ್ ಅಂದ್ರೆ ನಿಲಯ, ನಿಲಯ ಇರೋದು ಹೈದರಾಬಾದ್ನಲ್ಲಿ. ನಿವಾಸ ಎರಡಿದೆ, ಒಂದು ನವದೆಹಲಿ ಇದೆ ಮತ್ತು ಶಿಮ್ಲಾದಲ್ಲಿದೆ. ಇನ್ನೊಂದು ನಿಲಯ, ನಿಲಯ ಇರೋದು ಹೈದರಾಬಾದ್ನಲ್ಲಿದೆ, ಹೈದರಾಬಾದ್. ಸಂಸತ್ತು ಅವರ ವೇತನ, ಭತ್ಯೆ ಸವಲತ್ತುಗಳನ್ನು ನಿರ್ಧರಿಸುತ್ತದೆ. ಅವರ ವೇತನ ಮತ್ತು ಭತ್ಯೆ ಸವಲತ್ತುಗಳನ್ನು ನಿರ್ಧಾರ ಮಾಡೋದು ಸಂಸತ್ತು ನಿರ್ಧಾರ ಮಾಡುತ್ತಾರೆ. ಅವರ ಅಧಿಕಾರಾವಧಿಯಲ್ಲಿ ಸಂಸತ್ತು ಅವರ ವೇತನ ಮತ್ತು ಭತ್ಯೆಗಳನ್ನು ಕಡಿಮೆ ಮಾಡಲು ಸಾಧ್ಯವಿಲ್ಲ. ಸಂಸತ್ತು ಏನಂದ್ರೆ ಅವರ ಅಧಿಕಾರಾವಧಿಯಲ್ಲಿದ್ದಾಗ ಏನಂತಂದ್ರೆ ವೇತನ ಮತ್ತು ಭತ್ಯೆಗಳನ್ನು ಕಡಿಮೆ ಮಾಡಲು ಸಾಧ್ಯವಿಲ್ಲ. ಅವರ ವೈಯಕ್ತಿಕ ಕೃತ್ಯಗಳಿಗೂ ಸಹ ಯಾವುದೇ ಕ್ರಿಮಿನಲ್ ಮೊಕದ್ದಮೆಗಳಿಂದ ಅವರಿಗೆ ವಿನಾಯಿತಿ ನೀಡಲಾಗುತ್ತದೆ. ಇವರ ಅಧಿಕಾರಾವಧಿಯಲ್ಲಿ ಅಂದರೆ ಯಾವುದೇ ಕ್ರಿಮಿನಲ್ ಮೊಕದ್ದಮೆಗಳನ್ನು ಹೂಡುವಂತಿಲ್ಲ.
ರಾಷ್ಟ್ರಪತಿಗಳ ಬಂಧನ, ಜೈಲು ಶಿಕ್ಷೆಗೆ ಅವಕಾಶವಿಲ್ಲ. ಒಂದು ವೇಳೆ ಅವರಿಗೆ ಏನಂದ್ರೆ ಯಾವುದೇ ಒಂದು ಮೊಕದ್ದಮೆ ಅಂದ್ರೆ ಎರಡು ತಿಂಗಳ ಮುಂಚಿತವಾಗಿ ಏನಂತಂದ್ರೆ ನೋಟಿಸ್ ನೀಡದೆ ಅವರ ವೈಯಕ್ತಿಕ ಕೃತ್ಯಗಳಿಗೆ ಮಾತ್ರ ಸಿವಿಲ್ ಮೊಕದ್ದಮೆಗಳನ್ನು ಪ್ರಾರಂಭಿಸಬಹುದು. ಎರಡು ತಿಂಗಳ ಮುಂಚಿತವಾಗಿ ಏನಂದ್ರೆ ನೋಟಿಸ್ ನೀಡಿದ ನಂತರ ಏನಂದ್ರೆ ವೈಯಕ್ತಿಕವಾಗಿ ವೈಯಕ್ತಿಕ ಕೃತ್ಯಗಳಿಗೆ ಮಾತ್ರ ಏನಂದ್ರೆ ಸಿವಿಲ್ ಮೊಕದ್ದಮೆಗಳನ್ನು ಪ್ರಾರಂಭಿಸಬಹುದು. ಇಲ್ಲಿ ಏನಂದ್ರೆ ಕ್ರಿಮಿನಲ್ ಮೊಕದ್ದಮೆಗಳಿಗೆ ವಿನಾಯಿತಿ ನೀಡಲಾಗಿದೆ, ಗೊತ್ತಾಯ್ತು ರೀ. ಆದರೆ ಸಿವಿಲ್ ಮೊಕದ್ದಮೆಗಳಂದ್ರೆ ಪ್ರಾರಂಭಿಸುವುದು ಎರಡು ತಿಂಗಳ ಮುಂಚಿತವಾಗಿ ನೋಟಿಸ್ ನೀಡಿ ಸಿವಿಲ್ ಮೊಕದ್ದಮೆಗಳನ್ನು ಹೂಡಬಹುದು. ರಾಷ್ಟ್ರಪತಿಗಳ ಪ್ರಮಾಣ ವಚನವನ್ನು ನೋಡ, ಪ್ರಮಾಣ ವಚನ ಅಂದ್ರೆ ಅರವತ್ತನೇ ಆರ್ಟಿಕಲ್ ಅರವತ್ತನೇ ಆರ್ಟಿಕಲ್ ಪ್ರಕರಣ ಅಂದ್ರೆ ಪ್ರಮಾಣ ವಚನ ಬಗ್ಗೆ ಹೇಳ್ತಾರೆ. ಪ್ರಮಾಣ ವಚನವನ್ನು ಬೋಧಿಸುವವರು ಯಾರಂತಂದ್ರೆ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್, ಮುಖ್ಯ ನ್ಯಾಯಾಧೀಶರು ಇರ್ತಾರಲ್ಲ, ಅವರು ಏನಂದ್ರೆ ರಾಷ್ಟ್ರಪತಿಯವರಿಗೆ ಪ್ರಮಾಣ ವಚನವನ್ನು ಬೋಧಿಸುತ್ತಾರೆ. ರಾಷ್ಟ್ರಪತಿಯವರ ದೋಷಾರೋಪಣ, ಮಹಾಭಿಯೋಗ ಅಥವಾ ಇಂಪೀಚ್ಮೆಂಟ್ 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 ಅರವತ್ತೊಂದನೇ ಆರ್ಟಿಕಲ್ ಹೇಳ್ತದೆ. ದೋಷಾರೋಪಣೆ ಕಂಡುಬರೋದು ಯಾವಾಗ ಅಂತ ಪ್ರಾರಂಭ ಮಾಡೋದಂದ್ರೆ ರಾಷ್ಟ್ರಪತಿ ವಿರುದ್ಧ ಪ್ರಾರಂಭಿಸ ಏಕೈಕ ಷರತ್ತು ಅಂದ್ರೆ ಸಂವಿಧಾನದ ಉಲ್ಲಂಘನೆ. ಸಂವಿಧಾನದ ಅವರು ಉಲ್ಲಂಘನೆ ಮಾಡಿದರೆ ಮಾತ್ರ ಏನಂತಂದ್ರೆ ರಾಷ್ಟ್ರಪತಿ ವಿರುದ್ಧ ದೋಷಾರೋಪಣೆ ಮಾಡಬಹುದು. ಇಲ್ಲಿಯವರೆಗೂ ಅಂದರೆ ಯಾವುದೇ ರಾಷ್ಟ್ರಪತಿಗಳ ವಿರುದ್ಧ ದೋಷಾರೋಪಣೆ ಮಾಡಿಲ್ಲ. ಮಾಡಿದ್ರೆ ಅಂದ್ರೆ ರಾಮಸ್ವಾಮಿಯವರು ಬರ್ತಾರೆ. ಆದರೆ ಇವರು ರಾಜ್ಯಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಏನಂತಂದ್ರೆ ಅನುಮೋದನೆ ಪಡೆದು ಲೋಕಸಭೆಯಲ್ಲಿ ಏನಂದ್ರೆ ದೋಷಾರೋಪಣೆ ಕೈಗೊಳ್ಳಲಿಲ್ಲ. ಅಂದ್ರೆ ಅಲ್ಲಿ ಏನಂತಂದ್ರೆ ಅದು ಬಹುಮತ ಪಡೆಯಲಿಲ್ಲ. ಇಲ್ಲಿಯವರೆಗೆ ಅಂದರೆ ಯಾರ ವಿರುದ್ಧ ಏನಂತಂದ್ರೆ ದೋಷಾರೋಪಣೆ ಕೈಗೊಂಡಿಲ್ಲ. ರಾಷ್ಟ್ರಪತಿ ಹುದ್ದೆ ಖಾಲಿ ಇರಬಹುದೇ? ರಾಷ್ಟ್ರಪತಿ ಹುದ್ದೆ ಏನಂದ್ರೆ ಅವಧಿ ಮುಗಿದ ತಕ್ಷಣ ನಂತರ ಖಾಲಿ ಇರಬಹುದು. ರಾಜೀನಾಮೆ ನೀಡಬಹುದು, ರಾಜೀನಾಮೆ ನೀಡಿದ ನಂತರ ಕೊಡ್ಬೋದು, ಖಾಲಿ ಇರಬಹುದು. ನೆಕ್ಸ್ಟ್ ಅಂದ್ರೆ ಅಕಾಲಿಕ ಮರಣ ಹೊಂದಿದಾಗ ಖಾಲಿ ಇರಬಹುದು. ಆ ಸಂದರ್ಭದಲ್ಲಿ ಏನಂತಂದ್ರೆ ಈಗ ಅಂದ್ರೆ ಹಂಗಾಮಿ ರಾಷ್ಟ್ರಪತಿಯವರನ್ನು ಆಯ್ಕೆ ಮಾಡಬಹುದು ಅಥವಾ ಉಪರಾಷ್ಟ್ರಪತಿಯವರೇ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಬಹುದು. ನೆಕ್ಸ್ಟ್ ಅಥವಾ ಒಂದು ವೇಳೆ ರಾಷ್ಟ್ರಪತಿ ಅಥವಾ ಉಪರಾಷ್ಟ್ರಪತಿ ಇಬ್ಬರು ಇರಲಿಕ್ಕಂತಂದ್ರೆ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಅವರು ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಉದಾಹರಣೆ ಅಂತಂದ್ರೆ ಮೊಹಮ್ಮದ್ ಹಿದಾಯತುಲ್ ಮೊಹಮ್ಮದ್ ಹಿದಾಯತುಲ್ ಅವರು ಏನಂತಂದ್ರೆ ರಾಷ್ಟ್ರಪತಿಯವರ ರಾಷ್ಟ್ರಪತಿ ಹಂಗಾಮಿ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅವರು ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಆಗಿ ಮತ್ತು ರಾಷ್ಟ್ರಪತಿ ಹಂಗಾಮಿ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಭಾರತ ರಾಷ್ಟ್ರ ಐದು ವರ್ಷಗಳ ಅವಧಿ ಅಧಿಕಾರವನ್ನು ಪೂರ್ಣಗೊಳಿಸಿದಾಗ, ರಾಜೀನಾಮೆ ನೀಡಿದಾಗ, ದೋಷಾರೋಪಣೆ ಮಾಡಿದಾಗ ಮತ್ತು ಅವರು ಕಚೇರಿಯಲ್ಲಿ ತೀರ್ಕೊಂಡಾಗ ಸುಪ್ರೀಂ ಕೋರ್ಟ್ ಅವರ ಚುನಾವಣೆಯನ್ನು ಅಮಾನ್ಯವೆಂದು. ನೋಡ್ರಿ, ಆರ್ಟಿಕಲ್ ಏನಂತಂದ್ರೆ ಎಪ್ಪತ್ತೊಂದನೇ ಸಂವಿಧಾನದ ಎಪ್ಪತ್ತೊಂದನೇ ಏನಂದ್ರೆ ಆರ್ಟಿಕಲ್ ಏನು ಹೇಳುತ್ತಂದ್ರೆ, ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಯವರ ಚುನಾವಣೆಯ ವಿಧಿ ವಿಧಾನಗಳನ್ನು, ಚುನಾವಣೆ ವಿರುದ್ಧ ಯಾವುದೇ ಒಂದು ವಿವಾದಗಳಿದ್ರೆ ಬಗೆಹರಿಸೋದು ಯಾವುದಂತಂದ್ರೆ ಸುಪ್ರೀಂ ಕೋರ್ಟ್. ನೆಕ್ಸ್ಟು ಭಾರತ ರಾಷ್ಟ್ರಪತಿಗಳ ಅಧಿಕಾರ ಮತ್ತು ಕಾರ್ಯಗಳನ್ನು ನಾಳೆ ನೋಡೋಣ.